ನಮಸ್ತೆ ಸ್ನೇಹಿತರೆ, Kannada deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ, ಹಿಂದಿನ ಸಂಚಿಕೆಯಲ್ಲಿ ಶಾಸನ ಅಧ್ಯಯನಕ್ಕೆ ಬೇಕಾಗಿರುವಂಥ ಕೆಲವೊಂದಿಷ್ಟು ಪೂರಕ ಅಂಶಗಳ ಬಗ್ಗೆ ಚರ್ಚೆ ಮಾಡಿದ್ವಿ, ಪೂರ್ವ ಪೀಠಿಕೆಯ ಬಗ್ಗೆ ತಿಳ್ಕೊಂಡಿದ್ವಿ, ಹೌದಲ್ವಾ? ಇವತ್ತು ಅದರ ಮುಂದುವರೆದ ಭಾಗವಾಗಿ ಶಾಸನಗಳಲ್ಲಿ ಎಷ್ಟು ಪ್ರಕಾರಗಳಿರ್ತವೆ, ಅದು ಯಾವ ಪ್ರಕಾರಗಳು ಅಂತ ಕೂಲಂಕುಷವಾಗಿ ಅಧ್ಯಯನವನ್ನು ಮಾಡೋಣ. ಹತ್ತೊಂಬತ್ತನೇ ಶತಮಾನದ ಕೊನೆ ಭಾಗದಲ್ಲಿ ಈ ಶಾಸನಗಳ ಮಹತ್ವ ಎಂಥದ್ದು ಅಂತ ಅರ್ಥ ಆಗುತ್ತಲ್ಲ, ಆಗ ಶಾಸನದ ಅಧ್ಯಯನಕ್ಕೆ ಕೆಲವೊಂದಿಷ್ಟು ಜನರನ್ನು ಸರ್ಕಾರ ನೇಮಕ ಮಾಡುತ್ತೆ. ಅದರಲ್ಲಿ ಬಹಳ ಮುಖ್ಯವಾಗಿ ಬಿ ಎಲ್ ರೈಸ್ ಮತ್ತು ಪ್ಲೀಟ್ ಇವರನ್ನು ಶಾಸನ ಅಧ್ಯಯನದ ಅಶ್ವಿನಿ ದೇವತೆಗಳು ಅಂತ ಕರೀತಾರೆ. ಬಿ ಎಲ್ ರೈಸ್ರವರು ಸರಿಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಅಧಿಕವಾದಂತಹ ಶಾಸನಗಳನ್ನು ಅಧ್ಯಯನ ಮಾಡ್ತಾರೆ. ಆದರೆ ಅವರಿಗೆ ಸತ್ಯಕ್ಕೆ ಹತ್ತಿರವಾಗಿರೋದು ಅಂತ ಅನಿಸಿದ್ದು ಕೇವಲ ಒಂಬತ್ತು ಸಾವಿರ ಶಾಸನಗಳು ಮಾತ್ರ. ಈ ಶಾಸನಗಳನ್ನು ಎಪಿಗ್ರಾಫಿ ಆಫ್ ಕರ್ನಾಟಕ ಅನ್ನೋ ಸಂಪುಟದಲ್ಲಿ ಹೊರ ತಗೊಂಬರ್ತಾರೆ. ಒಟ್ಟು ಹನ್ನೆರಡು ಸಂಪುಟಗಳು ಇವ್ರು ತಗೊಂಬರೋದು. ನೋಡಿ, ಆಗಲೇ ಹೇಳ್ದಂಗೆ ಹತ್ತೊಂಬತ್ತನೇ ಶತಮಾನದ ಕೊನೆ ಭಾಗದಲ್ಲಿ ಸಿಕ್ಕಂತಹ ಎಲ್ಲ ಶಾಸನಗಳು ಸತ್ಯಕ್ಕೆ ಹತ್ತಿರವಾಗಿದ್ದು ಅಂತ ಹೇಳೋದಕ್ಕೆ ಬರೋದಿಲ್ಲ. ಯಾಕಂದರೆ ಅಂದಿನ ಸರ್ಕಾರ ಶಾಸನದ ಮಹತ್ವವನ್ನು ಅರ್ಥ ಮಾಡಿಕೊಂಡು ತಮ್ಮ ತಮ್ಮ ಮನೆಗಳಲ್ಲಿ, ತಮ್ಮ ತಮ್ಮ ಜಮೀನುಗಳಲ್ಲಿ ಶಾಸನ ಇದಾವ ಪತ್ತೆ ಮಾಡಿ ಅಂತ ಹೇಳುತ್ತೆ. ಅಂದರೆ ಸಾರ್ವಜನಿಕವಾಗಿ ಪ್ರಕಟ ಕೊಟ್ಟಾಗ ಜನಗಳೇನು ಮಾಡ್ತಾರೆ, ಕೂಟ ಶಾಸನವನ್ನು ಸಿದ್ಧಪಡಿಸ್ತಾರೆ. ಕೂಟ ಶಾಸನ ಅಂದರೆ ಕೃತಕ ಶಾಸನ ಅಂತ, ಅದು ಮುಂದೆ ಹೇಳ್ತೀನಿ, ಓಕೆನಾ? ಈ ಸರ್ಕಾರ ಶಾಸನಗಳೆಲ್ಲ ಹೊರಬರಲಿ ಅನ್ನೋ ಕಾರಣಕ್ಕೆ ಯಾವುದೋ ಒಂದು ಆಮಿಷವನ್ನು ಒಡ್ಡುತ್ತಲ್ವ, ಅದರ ಆಸೆಗೆ ಬಲಿಯಾಗಿ ಜನಗಳು ಈ ಕೂಟ ಶಾಸನವನ್ನು ಸಿದ್ಧಪಡಿಸೋದಕ್ಕೆ ಮುಂದಾಗ್ತಾರೆ. ನೋಡಿ, ಈ ಕೂಟ ಶಾಸನಗಳಲ್ಲಿ ಕಲ್ಲಿನ ಮೇಲೆ ಬರೆದಿರುವಂತಹ ಶಾಸನಕ್ಕಿಂತಲೂ ತಾಮ್ರದ ಮೇಲೆ ಬರೆದಿರುವಂತಹ ಶಾಸನಗಳೇ ಅತಿ ಹೆಚ್ಚಿನದಾಗಿ ಸಿಕ್ಕಿದವಂತೆ. ಯಾಕಂದರೆ ಆಗಿನ ಕಾಲಘಟ್ಟದಲ್ಲಿ ಅತಿ ಸುಲಭವಾಗಿ ಸಿಗ್ತಾ ಇರುವಂತಹ ಲೋಹ ಯಾವುದು ಅಂದರೆ ಇದು ತಾಮ್ರ. ಪ್ರತಿಯೊಂದು ಮನೆಯಲ್ಲೂ ತಾಮ್ರ ಇತ್ತು ಅಂತ ಅಂದರೆ ಈ ಸರ್ಕಾರ ಹೇಳಿರುವಂತಹ ಆಮಿಷಕ್ಕೆ ಬಲಿಯಾಗಿ ಇವರು ಶಾಸನವನ್ನು, ಕೃತಕ ಶಾಸನವನ್ನು ಸಿದ್ಧಪಡಿಸಿರೋದ್ರಲ್ಲಿ ಎರಡು ಮಾತಿಲ್ಲ, ಹೌದಲ್ವಾ? ಇದೆಲ್ಲ ಹೆಂಗೆ ಗೊತ್ತಾಯಿತು ಅಂತ ಅಂದರೆ ಈ ಪ್ಲೀಟ್ ಆಗಿರ್ಬೋದು, B L Rice, James Prinsep ಇವರೆಲ್ಲ ಶಾಸನಗಳನ್ನು ಸಂಗ್ರಹ ಮಾಡಬೇಕಾದ್ರೆ ಕೆಲವೊಂದಿಷ್ಟು ವಿಷಯಗಳು, ಯಾವುದು ಕೃತಕ ಶಾಸನ, ಯಾವುದು ನೈಜ ಶಾಸನ ಅನ್ನೋದು ಪತ್ತೆ ಹಚ್ತಾರೆ. ಈ ಥರ ಪರಿಶೀಲನೆಗೆ ಒಳಪಟ್ಟಂತಹ ನೈಜ ಶಾಸನಗಳಲ್ಲಿ ಅಡಗಿರುವಂತಹ ವಿಷಯಾಂಶವನ್ನು ಆಧಾರವಾಗಿ ಇಟ್ಕೊಂಡು ಅಧ್ಯಯನಕ್ಕೆ ಸಹಾಯ ಆಗಲಿ ಅನ್ನೋ ಕಾರಣಕ್ಕೆ ಕೆಲವೊಂದಿಷ್ಟು ವರ್ಗೀಕರಣವನ್ನು ಇದೇ ವಿದ್ವಾಂಸಕಾರರು ಮಾಡ್ತಾರೆ. ಅದರಲ್ಲಿ ಮೊದಲನೇದಾಗಿ ಈಗಾಗಲೇ ತಿಳ್ಕೊಂಡಿದ್ದೀವಿ ಪ್ರಶಸ್ತಿ ಶಾಸನ, ಎರಡು ದಾನ ಶಾಸನ, ಮೂರು ವೀರಗಲ್ಲುಗಳು, ನಾಲ್ಕು ಮಾಸ್ತಿಗಲ್ಲುಗಳು, ಐದು ಸಲ್ಲೇಖನ ಶಿಲೆ ಅಥವಾ ನಿಷಧಿಗಲ್ಲುಗಳು, ಆರು ವಿಗ್ರಹದ ಮೇಲಿನ ಬರಹಗಳು, ಏಳು ಬಂಡೆಯ ಮೇಲಿನ ಬರಹಗಳು, ಎಂಟು ಇತರ ಶಾಸನಗಳು. ಇದರಲ್ಲಿ ಯೂಪಶಾಸನ ಮತ್ತು ಕೂಟಶಾಸನಗಳು ಇತ್ಯಾದಿಗಳು ಬರ್ತವೆ. ಇವಿಷ್ಟು ವರ್ಗೀಕರಣ ಆಯಿತು. ಇನ್ನು ಇವುಗಳ ಅರ್ಥ ಏನು ಅಂತ ಅಂದರೆ ನೋಡಿ, ಮೊದಲನೇದಾಗಿ ಪ್ರಶಸ್ತಿ ಶಾಸನ. ಪ್ರಶಸ್ತಿ ಅಂದರೆ ಗೆಲುವಿಗೆ ಸಿಕ್ಕಂಥ ಬಹುಮಾನ ಅಂತ ಸಾಮಾನ್ಯ ಅರ್ಥದಲ್ಲಿ ತಿಳ್ಕೊಬೋದು. ಆದರೆ ಇಲ್ಲಿ ಪ್ರಶಸ್ತಿ ಶಾಸನ ಅಂತಂದರೆ ರಾಜ ಮಹಾರಾಜ ಆಗಿರ್ಬೋದು, ಅಥವಾ ಸಾಮಂತ ಆಗಿರ್ಬೋದು, ಅಥವಾ ಪಾಳೆಗಾರ, ಅಥವಾ ಯಾವುದೋ ಒಬ್ಬ ಸಾಧಕ ವ್ಯಕ್ತಿ, ಇವ್ರುಗಳ ವಿಷಯಾಂಶವನ್ನು ಒಳಗೊಂಡಿರುವಂತಹ ಒಂದು ಶಾಸನವನ್ನು ನಾವು ಪ್ರಶಸ್ತಿ ಶಾಸನ ಅಂತ ಕರಿಬೋದು.
ಇವ್ರುಗಳ ಬಗ್ಗೆ ವಿಷಯನ ಏನಿರುತ್ತೆ ಅಂತಂದರೆ ನೋಡಿ, ಒಬ್ಬ ರಾಜನ ದಿಗ್ವಿಜಯಗಳಿರ್ಬೋದು ಅಥವಾ ಅವರಿಗೆ ಸಿಕ್ಕಿರುವಂಥ ಬಿರುದು ಬಾವಲಿಗಳಿರ್ಬೋದು, ಇವೆಲ್ಲ ಈ ಶಾಸನದಲ್ಲಿ ಉಲ್ಲೇಖ ಆಗಿರುತ್ತೆ. ರಾಜನ ವಂಶ ಯಾವುದು, ಆ ರಾಜನ ಹೆಸರೇನು, ಅವನ ಕಾಲ ಯಾವುದು, ಅವನ ಗುಣ ಎಂಥದ್ದು, ಅವನ ಶೌರ್ಯ ಪ್ರತಾಪ ಎಂಥದ್ದು, ಅವನಲ್ಲಿರುವಂತಹ ಒಂದು ಗುಣಗಳು, ಔದಾರ್ಯ, ಶ್ರದ್ಧೆ ಇವುಗಳೆಲ್ಲ ಯಾವ ಥರ ಇದೆ. ಈ ಥರ ಒಬ್ಬ ರಾಜನನ್ನು ಹೊಗಳಿಕೆಗೆ ಒಳಪಟ್ಟಂತಹ ಶಾಸನವನ್ನು ನಾವು ಪ್ರಶಸ್ತಿ ಶಾಸನ ಅಂತ ಕರಿತೀವಿ. ಇನ್ನು ಸಿಂಪಲಾಗಿ ಹೇಳಬೇಕು ಅಂತಂದರೆ ರಾಜನ ವಿಜಯವನ್ನು ಕೀರ್ತಿಸುವಂತಹ ಶಾಸನವನ್ನು ಪ್ರಶಸ್ತಿ ಶಾಸನ ಅಂತ ಕರಿಬೋದು. ಫಾರ್ ಎಕ್ಸಾಂಪಲ್, ಇದಕ್ಕೆ ಕೋಡಿಮಠದ ಶಾಸನ ಅಥವಾ ಬೊಪ್ಪಣ್ಣನ ಗೊಮ್ಮಟ ಸ್ತುತಿ ಅಥವಾ ಐಹೊಳೆ ಶಾಸನ, ರವಿಕೀರ್ತಿಯ ಐಹೊಳೆ ಶಾಸನ ಮತ್ತು ಬಾದಾಮಿ ಶಾಸನ. ನೋಡಿ, ಈ ಬಾದಾಮಿ ಶಾಸನ ಅನ್ನೋದು ಅರಭಟ್ಟ ಅನ್ನೋ ಒಬ್ಬ ಪ್ರಸಿದ್ಧ ವ್ಯಕ್ತಿಯನ್ನ, ಒಬ್ಬ ರಾಜನ ಗುಣ ವಿಶೇಷವನ್ನ ಹೊಗಳೋದಕ್ಕೆ ಬರೆದಿರುವಂತಹ ಶಾಸನ. ಸಾಧುಂಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನಿತನ್ ಪೆರನಲ್ಲ. ಈ ತ್ರಿಪದಿ ನೋಡಿದಾಗಲೇ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಕಪ್ಪೆ ಅರಭಟ್ಟನನ್ನ ಎಷ್ಟು ಚೆನ್ನಾಗಿ ಹೊಗಳಿದ್ದಾರೆ, ಹೊಗಳಿ ಬರೆದಿದ್ದಾರೆ ಅಂತ. ಇದ್ರ ಬಗ್ಗೆ ಮುಂದೆ ಡೀಟೇಲಾಗಿ ತಿಳ್ಕೊಳ್ಳೋಣ, ಓಕೆನಾ? ಇವಾಗ ನಾವು ಶಾಸನದ ವಿಧಗಳ ಅರ್ಥ ತಿಳ್ಕೊತಾ ಇದ್ವಿ. ಮೊದಲನೇದಾಗಿ ಪ್ರಶಸ್ತಿ ಶಾಸನ ಅಂತಂದರೆ ರಾಜನ ವಿಜಯವನ್ನು ಕೀರ್ತಿಸುವಂತಹ ಶಾಸನವನ್ನು ಪ್ರಶಸ್ತಿ ಶಾಸನ ಅಂತ ಕರಿಬೋದು. ಇನ್ನು ಎರಡನೇ ವಿಧ ದಾನ ಶಾಸನ. ಏನು ದಾನ ಶಾಸನ ಅಂತಂದರೆ ಹೆಸರಲ್ಲೇ ಇದೆ ನೋಡಿ, ದಾನ ಕೊಡೋದು ಅಂತ ಅರ್ಥ. ರಾಜ ಆಗಿರೋನು ಅವರ ಸಾಮಂತರಿಗೆ ಅಥವಾ ಅಂಗಾಧಿಪತಿಗಳಿಗೆ ಅಥವಾ ಯುದ್ಧದಲ್ಲಿ ಹೋರಾಡಿದಂತಹ ವೀರಾದಿ ವೀರರಿಗೆ, ಸೈನಿಕರಿಗೆ ಅಥವಾ ಪುರೋಹಿತ ವರ್ಗದವರಿಗೆ ನೀಡಿದಂತಹ ದಾನದ ವಿಚಾರವನ್ನು ಈ ದಾನ ಶಾಸನ ಒಳಗೊಂಡಿರುತ್ತೆ. ನೋಡಿ, ಇಲ್ಲಿ ರಾಜರೇ ದಾನ ಕೊಡಬೇಕು ಅಂತ ಏನಿಲ್ಲ. ರಾಜನ ಕೆಳಗೆ ಕೆಲಸ ಮಾಡುವಂತಹ ಸಾಮಂತರು, ಅಂಗಾಧಿಪತಿಗಳು ಅಥವಾ ಸೇನಾನಿಗಳು ಸಹ ದಾನವನ್ನು ಕೊಡ್ಬೋದಾಗಿತ್ತು. ಯಾರಿಗೆ ದಾನ ಕೊಡ್ತಾಯಿದ್ರು ಇವರು ಅಂತ ಅಂದರೆ ದೇವಾಲಯಗಳಿಗೆ ದಾನ ಕೊಡ್ತಾಯಿದ್ರು ಅಥವಾ ಯುದ್ಧದಲ್ಲಿ ವೀರಾವೇಶದಿಂದ ಹೋರಾಡಿರುವಂತಹ ಕೆಲ ವ್ಯಕ್ತಿಗಳಿಗೆ ದಾನವನ್ನು ಕೊಡ್ತಾಯಿದ್ರು, ಗ್ರಾಮಕ್ಕೆ ಅಥವಾ ಮಠ ಛತ್ರಗಳಿಗೆ ದಾನವನ್ನು ಕೊಡ್ತಾಯಿದ್ರು. ಈ ಶಾಸನ ಯಾವ ಥರ ಇರುತ್ತೆ ಅಂತಂದರೆ, ಫಾರ್ ಎಕ್ಸಾಂಪಲ್ ಭೂಮಿಯನ್ನು ದಾನವಾಗಿ ಕೊಡ್ತಾ ಇದ್ದಾರೆ ಅಂತ ಇಟ್ಕೊಳ್ಳಿ. ದಾನ ಕೊಟ್ಟವ್ರ ಹೆಸರು, ಯಾರಿಗೆ ಕೊಡ್ತಾ ಇದ್ದಾರೆ, ಯಾವ ಕಾರಣಕ್ಕಾಗಿ ಈ ಭೂಮಿಯನ್ನು ಕೊಡ್ತಾ ಇದ್ದಾರೆ, ಭೂಮಿಯ ಪ್ರಮಾಣ ಎಷ್ಟು, ಯಾವ ದಿಕ್ಕುಗಳು ಬರ್ತಾ ಇದೆ ಆ ಭೂಮಿಯ ಸುತ್ತ, ಇದನ್ನೆಲ್ಲ ಉಲ್ಲೇಖ ಮಾಡ್ತಾರೆ. ಇಲ್ಲಪ್ಪ ನಾನು ಭೂಮಿ ಕೊಡ್ತಾ ಇಲ್ಲ, ಒಂದು ಸ್ವಲ್ಪ ಹಣ ಕೊಡ್ತಾ ಇದ್ದೀನಿ ಅಂತ ಅಂದರೆ ಯಾವ ಕಾರಣಕ್ಕಾಗಿ ಹಣ ಕೊಡ್ತಾ ಇದ್ದಾರೆ, ಯಾರು ಕೊಡ್ತಾ ಇದ್ದಾರೆ, ಯಾರಿಗೆ ಕೊಡ್ತಾ ಇದ್ದಾರೆ, ದೇವಸ್ಥಾನದ ಜೀರ್ಣೋದ್ಧಾರಕ್ಕ ಅಥವಾ ಆಭರಣಕ್ಕ, ಏನಕ್ಕೋಸ್ಕರ ಕೊಡ್ತಾ ಇದ್ದಾರೆ ಅನ್ನೋದನ್ನೆಲ್ಲ ಸಾರ್ವಜನಿಕ ತಿಳುವಳಿಕೆಗಾಗಿ ಇದನ್ನು ಪ್ರಕಟ ಮಾಡ್ತಾ ಇದ್ರು. ಅಂದರೆ ಶಿಲಾಶಾಸನದಲ್ಲಿ ಅಥವಾ ತಾಮ್ರಶಾಸನಗಳಲ್ಲಿ ಬರೆಸ್ತಾ ಇದ್ರು ಇದನ್ನು. ಈ ದಾನಶಾಸನಕ್ಕೆ ಅತ್ಯುತ್ತಮವಾದಂಥ ಉದಾಹರಣೆ ಯಾವುದು ಅಂದರೆ ಕ್ರಿಸ್ತಶಕ ನಾನ್ನೂರ ಐವತ್ತರಲ್ಲಿ ಸಿಕ್ಕಿರುವಂತಹ ಹಲ್ಮಿಡಿ ಶಾಸನ. ಇದನ್ನು ದಾನಶಾಸನ ಅಂತಲೂ ಕರೀತಾರೆ, ಪ್ರಶಸ್ತಿ ಶಾಸನ ಅಂತಲೂ ಸಹ ಕರೀತಾರೆ. ಯಾಕಿದು ದಾನ ಶಾಸನ ಅಂತ ಅಂದರೆ ಕೇಕೆಯ ಪಲ್ಲವರೊಡನೆ ಹೋರಾಡಿದಂತಹ ವಿಜಾರಸನಿಗೆ ಒಂದು ಭೂಮಿಯನ್ನು ಬಾಳ್ಗಚ್ಚಾಗಿ ಕೊಡ್ತಾರಲ್ವ, ಅದಕ್ಕೋಸ್ಕರ ಇದು ದಾನ ಶಾಸನ. ಇನ್ನು ಇದು ಪ್ರಶಸ್ತಿ ಶಾಸನ ಯಾವ ಥರ ಆಗುತ್ತೆ ಅಂತಂದರೆ, ಇದೇ ವಿಜಯಾರಸ ಕಕುಸ್ಥವರ್ಮನ ಸಾಮಂತ ಆಗಿರುವಂತಹ ಮೃಗೇಶ ಮತ್ತು ನಾಗೇಂದ್ರರ ಪರವಾಗಿ ಕೇಕೆಯ ಪಲ್ಲವರೊಂದಿಗೆ ವೀರಾವೇಶದಿಂದ ಹೋರಾಡಿ ಅವರಿಗೆ ಜಯವನ್ನು ತಂದುಕೊಡ್ತಾನೆ. ಇದನ್ನು ಹಲ್ಮಿಡಿ ಶಾಸನದಲ್ಲಿ ತುಂಬ ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ. ಹಾಗಾಗಿ ಇದನ್ನು ಪ್ರಶಸ್ತಿ ಶಾಸನ, ವಿಜಾರಸನ ಪರಾಕ್ರಮವನ್ನು ವರ್ಣನೆ ಮಾಡಿರುವಂತಹ ಶಾಸನ ಹಲ್ಮಿಡಿ ಶಾಸನ ಅಂತ ಕರೆಸ್ಕೊಳ್ಳುತ್ತೆ. ಹಾಗಾಗಿ ಇದು ದಾನ ಶಾಸನವೂ ಹೌದು, ಪ್ರಶಸ್ತಿ ಶಾಸನವೂ ಹೌದು. ಶಾಸನದ ಮೂರನೇ ಪ್ರಕಾರ ವೀರಗಲ್ಲುಗಳು. ಈ ವೀರಗಲ್ಲಲ್ಲಿ ಎರಡು ರೀತಿಯಲ್ಲಿ ನೋಡ್ತೀವಿ, ಒಂದು ಲಿಪಿ ಇರೋದು, ಮತ್ತೊಂದು ಲಿಪಿ ಇಲ್ದಲೇ ಇರೋದು.
ಲಿಪಿ ಇಲ್ದಲೇ ಇರುವಂತಹ ವೀರಗಲ್ಲುಗಳು ಯಾವ ಥರ ಇರ್ತವೆ ಅಂತಂದರೆ, ವೀರ ನಿಂತಿರುವಂತಹ ಚಿತ್ರ, ಅವನು ಹೋರಾಟ ಮಾಡ್ತಿರುವಂತಹ ಚಿತ್ರಗಳು, ಆ ವೀರ ಸಾವನ್ನಪ್ಪಿದಾಗ ಅಪ್ಸರೆಯರು ಬಂದು ದೇವಲೋಕಕ್ಕೆ ತಗೊಂಡೋಗ್ತಾ ಇರುವಂತಹ ಚಿತ್ರ, ಧ್ಯಾನ ಸ್ಥಿತಿಯಲ್ಲಿ ಆ ವೀರ ಯೋಧ ಕುತ್ಕೊಂಡಿರುವಂತಹ ಚಿತ್ರಗಳನ್ನು ಈ ವೀರಗಲ್ಲುಗಳಲ್ಲಿ ನೋಡ್ತೀವಿ. ಇವಿಷ್ಟನಾ ಅಂತಂದರೆ ಇಲ್ಲ. ಸಮಾಜ ಸೇವೆಗೋಸ್ಕರನೋ ಅಥವಾ ಶಿಷ್ಟರ ರಕ್ಷಣೆಗಾಗಿ ಹೆಣ್ಣುಗಳನ್ನು, ಹಸುಗಳನ್ನು ಹಾಗೆ ಊರನ್ನು ಕಾಪಾಡೋದಕ್ಕೋಸ್ಕರ ಹೋರಾಡಿ ಸತ್ತಂತಹ ವೀರರ ನೆನಪಿಗೋಸ್ಕರ ರಾಜ ಅಥವಾ ಅವನ ಸಂಬಂಧಿಕರು ಅಥವಾ ಊರಿನ ಪ್ರಮುಖರು ಯಾರೋ ಒಬ್ಬ ವ್ಯಕ್ತಿ ಆ ಒಬ್ಬ ಸತ್ತಿರುವಂತಹ ವೀರನ ನೆನಪಿಗೋಸ್ಕರ ವೀರಗಲ್ಲುಗಳನ್ನ ಹಾಕಿಸ್ತಾ ಇದ್ದ. ಈ ವೀರಗಲ್ಲುಗಳನ್ನ ಯಾವ ಥರ ಕೆತ್ತನೆ ಮಾಡಿದ್ದಾರೆ ಗೊತ್ತಾ? ಎರಡು ಹಂತದಲ್ಲಿ, ಮೂರು ಹಂತದಲ್ಲಿ ಮತ್ತು ಐದು ಹಂತಗಳಲ್ಲಿ ಕೆತ್ತನೆ ಮಾಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಮೂರು ಹಂತದ ವೀರಗಲ್ಲುಗಳೇ ಅತಿ ಹೆಚ್ಚಿನದಾಗಿ ಸಿಕ್ಕಿರೋದು. ಈ ಮೂರು ಹಂತದ ವೀರಗಲ್ಲುಗಳಲ್ಲಿ ಮೊದಲನೇ ಸ್ಟೆಪ್ಪಲ್ಲಿ ಸೂರ್ಯಚಂದ್ರನ ಚಿತ್ರ ಜೊತೆಗೆ ಯುದ್ಧದಲ್ಲಿ ಮರಣ ಹೊಂದಿರುವಂತಹ ವೀರನನ್ನ ದೇವತಾ ಸ್ತ್ರೀಯರು ದೇವಲೋಕಕ್ಕೆ ಹೊತ್ಕೊಂಡು ಹೋಗ್ತಿರುವಂತಹ ಚಿತ್ರವನ್ನ ಮೊದಲನೇ ಸ್ಟೆಪ್ಪಲ್ಲಿ ಕೆತ್ತನೆ ಮಾಡಿರ್ತಾರೆ. ಇನ್ನು ಮೂರನೇ ಸ್ಟೆಪ್ಪು, ಕೊನೆ ಸ್ಟೆಪ್ಪಲ್ಲಿ ಶತ್ರುಗಳ ಜೊತೆ ಯಾವ ಥರ ಹೋರಾಡ್ತಾ ಇದ್ದಾರೆ ಅನ್ನೋ ಚಿತ್ರವನ್ನ ಕೆತ್ತನೆ ಮಾಡಿರ್ತಾರೆ. ಮಧ್ಯದ ಯಾವುದು ಎರಡನೇ ಸ್ಟೆಪ್ಪು ಅಂತಂದರೆ, ಮಡಿದ ವೀರನ ಕುಟುಂಬಕ್ಕೆ ದಾನ ಗೀನ ಏನಾದರೂ ಕೊಟ್ಟಿದ್ರೆ ಆ ವಿಷಯಾಂಶವನ್ನು ಎರಡನೇ ಸ್ಟೆಪ್ಪಲ್ಲಿ ಬರೀತಾರೆ. ಹಾಗಾಗಿ ನಮಗೆ ಸಿಕ್ಕಿರುವಂಥ ವೀರಗಲ್ಲುಗಳಲ್ಲಿ ಮೂರು ಸ್ಟೆಪ್ಪಿಂದ ಹೆಚ್ಚಿಂದು. ಹಾಗೆ ಈ ವೀರಗಲ್ಲುಗಳಲ್ಲಿ ಅನೇಕ ರೀತಿಯಾಗಿ ನೋಡ್ತೀವಿ. ಅದ್ಯಾವುದು ಅಂದರೆ, ರಾಜರ ಪರವಾಗಿ ಯುದ್ಧದಲ್ಲಿ ನಿಂತು ಜಯಶಾಲಿಯಾದರೆ ಅವನಿಗೆ ಬಾಳ್ಗಚ್ಚು ದಾನವನ್ನು ಕೊಡ್ತಾಯಿದ್ರು. ಇನ್ನು ಜೋಳವಾಳಿಗಳು ಅಂತಲೂ ಸಹ ಇದ್ರು. ಏನು ಜೋಳವಾಳಿ ಅಂತ ಅಂದರೆ ಅಂತಂದರೆ ರಾಜನ ಋಣವನ್ನು ತೀರಿಸಬೇಕು ಅನ್ನೋ ಕಾರಣಕ್ಕೆ ಅವನ ಜೊತೆ ಯುದ್ಧದಲ್ಲಿ ತನ್ನ ಪ್ರಾಣವನ್ನು ಪಣಕ್ಕಿಟ್ಟು ಹೋರಾಡಿ ಸಾಯ್ತಾರಲ್ಲ, ಅವರನ್ನ ಜೋಳವಾಳಿಗಳು ಅಂತ ಕರೀತಾರೆ. ಇದಕ್ಕೊಂದು ಎಕ್ಸಾಂಪಲ್ ನೋಡಿ. ಹೊಯ್ಸಳರ ಮಾರಾಸುರ ಮೃತನಾದಾಗ ರಜಪೂತರ ಲಕ್ಷ್ಮಣನೂ ಸಹ ಅವನ ಹೆಂಡತಿಯನ್ನ ಒಳಗೊಂಡಂತೆ ಸಾವಿರ ಮಂದಿ ಯೋಧರು ಗರುಡನನ್ನು ಅನುಸರಿಸ್ತಾರಂತೆ. ಅಂದರೆ ಗರುಡ ಪದ್ಧತಿಯನ್ನು ಅನುಸರಿಸ್ತಾರೆ, ಪ್ರಾಣವನ್ನು ಕಳ್ಕೊಂಡ್ರು ಅಂತ ಅರ್ಥ. ಇದ್ರ ಉಲ್ಲೇಖ ಎಲ್ಲಿ ಸಿಗುತ್ತೆ ಅಂದರೆ ಹೊಯ್ಸಳೇಶ್ವರ ದೇವಾಲಯದಲ್ಲಿ ಸಿಕ್ಕಿರುವಂತಹ ಒಂದು ಶಾಸನದಲ್ಲಿ ಈ ಬಗ್ಗೆ ಮಾಹಿತಿ ಇದೆ. ಇದನ್ನು ಇಷ್ಟು ಡೀಟೇಲಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಎಕ್ಸಾಮ್ಗಳಲ್ಲಿ ಬಾಳ್ಗಚ್ಚು ಅಂದರೆ ಏನು, ಜೋಳವಾಳಿ ಅಂದರೆ ಏನು, ಅಥವಾ ವೇಳವಾಳಿಗಳು ಅಂದರೆ ಏನು, ಕೀಳುಗುಂಟೆ ಅಂದರೆ ಏನು, ಈ ಥರ ಕೇಳ್ತಾರಲ್ವ. ಹಾಗಾಗಿ ಸಂಪೂರ್ಣವಾಗಿ ಹಾಗಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳಿ. ಇನ್ನು ವೇಳವಾಳಿಗಳು ಅಥವಾ ಕೀಳುಗುಂಟೆ ಅಂದರೆ ಏನು ಅಂತ ಅಂದರೆ, ಅರಸ ಇದ್ದಷ್ಟು ದಿನ ಇರೋದು, ಅಕಸ್ಮಾತ್ ಅವನೇನಾದರೂ ಹತನಾದ ಅಂತ ಅಂದರೆ ಅವನ ಜೊತೆಗೆ ನಾವು ಹೋಗ್ತೀವಿ ಅಂತ ಪ್ರತಿಜ್ಞೆಯನ್ನು ಮಾಡಿರ್ತಾರಲ್ವ, ಅಂತಹ ಸ್ವಾಮಿನಿಷ್ಠರನ್ನು ನಾವು ವೇಳವಾಳಿಗಳು ಅಥವಾ ಕೀಳುಗುಂಟೆ ಅಂತ ಕರಿತೀವಿ. ಇದಕ್ಕೆ ದಾವಣಗೆರೆಯಲ್ಲಿ ಸಿಕ್ಕಿರುವಂಥ ಒಂದು ಶಾಸನದಲ್ಲಿ ಗಂಗರಾಜ ಅನ್ನೋ ದೊರೆ ಸತ್ತೋದಾಗ ಅವನ ಸೇವಕ ತನ್ನ ಗಂಟಲಿನ ಭಾಗವನ್ನು ಕಿತ್ತು ಸಾಯ್ತಾನಂತೆ. ಇದನ್ನ ಕೀಳುಗುಂಟೆ ಅಂತ ಕರೀತಾರೆ. ಅಂದರೆ ರಾಜ ಸತ್ತೋದ, ಇಮಿಡಿಯೇಟ್ಲಿ ಅವನ ಸೇವಕನು ಅಲ್ಲೇ ಸತ್ತೋಗ್ಬಿಟ್ಟ. ನಾಲ್ಕನೇ ಪ್ರಕಾರ ಮಾಸ್ತಿಗಲ್ಲು. ಇದನ್ನ ಮಹಾಸತಿ ಕಲ್ಲು, ಮದುವಳಿಗೆ ಕಲ್ಲು, ಸಹಾನುಭೂತಿ ಕಲ್ಲು, ತೋಳುಗೈ ಕಲ್ಲು ಅಂತೆಲ್ಲ ಕರೀತಾರೆ. ಶಾತವಾಹನರ ಕಾಲದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಮಾಸ್ತಿಗಲ್ಲು ಸಿಗುತ್ತೆ. ಓಕೆನಾ? ಮಾಸ್ತಿ ಅನ್ನೋದು ಮಹಾಸತಿ ಅನ್ನೋ ತದ್ಭವ ರೂಪ ಇದು. ಗಂಡ ಸತ್ತೋದಾಗ ಅವನ ಜೊತೆ ಸತಿಯೂ ಸಹ ಚಿತೆ ಇರ್ತಾಳಲ್ಲ, ಇದನ್ನ ಮಹಾಸತಿ ಅಂತ ಕರೀತಾರೆ. ಮಹಾಸತಿಯ ಮುಂದೆ ಜನರ ಬಾಯಲ್ಲಿ ಮಾಸ್ತಿ ಅಂತ ಆಯ್ತು, ಮಾಸ್ತಿಗಲ್ಲು ಅಂತ ಆಯ್ತು. ನೋಡಿ, ಗಂಡ ಹತನಾದ ಗಂಡನನ್ನೇ ಅನುಸರಿಸಿ ಹೆಂಡತಿಯು ಹತಳಾದ್ಲು, ಇದನ್ನ ಸತಿ ಅಂತ ಕರೀತಾರಲ್ವಾ, ಸತಿ ಪದ್ಧತಿ ಅಂತ.
ಸತಿ ಅನ್ನೋದ್ರಲ್ಲಿ ಎರಡು ವಿಧಗಳು ಬರ್ತವೆ, ಒಂದು ಸಹಗಮನ, ಮತ್ತೊಂದು ಅನುಗಮನ. ಸಹಗಮನ ಅಂತಂದರೆ ಗಂಡನ ಕಳೇಬರದೊಂದಿಗೆ ಚಿತೆಯನ್ನು ಏರೋದನ್ನು ನಾವು ಸಹಗಮನ ಅಂತ ಕರಿತೀವಿ. ಅನುಗಮನ ಅಂತಂದರೆ ಗಂಡ ಸತ್ತ ಅನ್ನೋ ಸುದ್ದಿ ಕೇಳಿನೇ ಆಕೆ ಚಿತೆಗೆ ಏರ್ತಾಳಲ್ವ, ಇದನ್ನು ಅನುಗಮನ ಅಂತ ಕರಿತೀವಿ. ಸರಿ, ಒಂದು ಗಂಡನ ಜೊತೆ ಹೋಗೋದು, ಮತ್ತೊಂದು ಅವನನ್ನು ಹಿಂಬಾಲಿಸ್ಕೊಂಡು ಹೋಗೋದು. ಈ ಥರ ಮಾಸ್ತಿಯಾದವ್ರನ್ನ ಅವರ ನೆನಪಿಗೋಸ್ಕರ ನಿಲ್ಲಿಸಿದಂತಹ ಕಲ್ಲುಗಳನ್ನ ನಾವು ಮಾಸ್ತಿಗಲ್ಲು ಅಂತ ಕರಿತೀವಿ. ನೋಡಿ, ಇದರಲ್ಲಿ ಬಹುತೇಕ ಲಿಪಿ ಇಲ್ಲ. ಲಿಪಿ ಇರುವಂಥ ಶಾಸನಗಳು ಸಿಕ್ಕಿದಾವೆ, ಆದರೆ ಬಹಳ ಮುಖ್ಯವಾಗಿ ಲಿಪಿನೇ ಇಲ್ಲ ಇದರಲ್ಲಿ. ಕರ್ನಾಟಕದಲ್ಲಿ ಮೈಸೂರಿನ ಸಮೀಪ ಬೆಳ್ತೂರಿನಲ್ಲಿ ಸಿಕ್ಕಿರುವಂತಹ ದೇಕಬ್ಬಿಯ ಶಾಸನ ಈ ಮಾಸ್ತಿಗಲ್ಲಿನಲ್ಲಿ ಅತ್ಯಂತ ಪ್ರಮುಖ ಅಂತ ಕರೆಸ್ಕೊಳ್ಳುತ್ತೆ. ಸರಿ, ಈ ಶಾಸನ ಯಾವ ಥರ ಇರುತ್ತೆ ಅಂತಂದರೆ, ಶಾಸನದಲ್ಲಿ ಹೆಂಗಸಿನ ಚಿತ್ರ ಇರುತ್ತಲ್ವ, ಆ ಹೆಂಗಸು ತನ್ನ ಬಲಗೈಯನ್ನು ಮೇಲಕ್ಕೆ ಎತ್ತಿರ್ತಾಳೆ. ಅಂಗೈ ಸ್ಪಷ್ಟವಾಗಿ ಕಾಣೋ ರೀತಿಯಲ್ಲಿ ಬೆರಳುಗಳೆಲ್ಲ ಬಿಡಿಬಿಡಿಯಾಗಿರ್ತವಂತೆ. ನೋಡಿ, ಇವರನ್ನ ದೇವತೆಗಳಿಗೆ ಸಮಾನ ಅಂತ ಪೂಜೆ ಮಾಡ್ತಾರೆ, ಈ ಮಾಸ್ತಿಗಳನ್ನು ಪೂಜೆ ಮಾಡ್ತಾರೆ. ನೆಕ್ಸ್ಟ್ ಐದನೇ ಪ್ರಕಾರ ಸಲ್ಲೇಖನ ಶಿಲೆ ಅಥವಾ ನಿಷಧಿಗಲ್ಲುಗಳು. ಸಲ್ಲೇಖನ ವ್ರತ ಅನ್ನೋದು ಜೈನ ಧರ್ಮಕ್ಕೆ ಸಂಬಂಧಪಟ್ಟಿದ್ದಲ್ವಾ. ಜೈನರ ಅವಸಾನರ ಕಾಲ ಸಮೀಪಿಸಿದಾಗ ಪವಿತ್ರ ಸ್ಥಳಕ್ಕೆ ಹೋಗಿ ಅವರು ನಿರಶನವನ್ನು ಕೈಗೊಳ್ತಾರೆ, ನಿರಶನ ವ್ರತನ ಕೈಗೊಳ್ತಾರೆ, ದೇಹ ತ್ಯಾಗವನ್ನು ಮಾಡ್ತಾರೆ. ಕೊನೆಯದಾಗಿ ಇವರ ನೆನಪಿಗೋಸ್ಕರ ಒಂದು ಸ್ಮಾರಕವನ್ನು ನೆಡ್ತಿದ್ದಂತಹ ಕಲ್ಲನ್ನು ನಾವು ನಿಷಧಿಗಲ್ಲು ಅಂತ ಕರಿತೀವಿ. ಆ ಕಲ್ಲಿನಲ್ಲಿ ಅಳಿದವರ ಜೀವನ ಚರಿತ್ರೆಯನ್ನು ಬರೀತಾ ಇದ್ರಂತೆ. ಅಂದರೆ ಯಾರು ನಿಷಧಿಗಲ್ಲಾದ್ರಲ್ವಾ ಅವರ ಸ್ಮರಣಾರ್ಥವಾಗಿ ಅವರ ಜೀವನ ಚರಿತ್ರೆಯನ್ನು ಆ ನಿಷಧಿಗಲ್ಲಲ್ಲಿ ಬರೀತಾ ಇದ್ರು. ಆದರೂ ಈ ನಿಷಧಿಗಲ್ಲು ಅಂತಂದರೆ ಏನು ಅಂತ ಅಂದರೆ, ನಿಷಧಿ ಅಥವಾ ನಿಷತ್ ಅಂತಂದರೆ ಕುಳಿತಿರುವುದು ಅನ್ನೋ ಅರ್ಥ ಬರುತ್ತೆ. ಜೈನ ಧರ್ಮದಲ್ಲಿ ವಯಸ್ಸಾದಾಗ, ವೃದ್ಧಾಪ್ಯವನ್ನು ಹೊಂದಿದಾಗ ಸಲ್ಲೇಖನ ವ್ರತವನ್ನು ಕೈಗೊಳ್ತಾರಲ್ವ, ಅನ್ನ ಆಹಾರವನ್ನು ತ್ಯಜಿಸಿ ದೇಹವನ್ನು ದಂಡಿಸ್ತಾರೆ. ಮತ್ತು ಧರ್ಮಶ್ರವಣವನ್ನು ಮಾಡ್ತಾನೆ ಪ್ರಾಣವನ್ನು ಬಿಡ್ತಾರಲ್ವ, ಅವರಿಗೋಸ್ಕರ ಅವ್ರ ನೆನಪಿಗೋಸ್ಕರ ಈ ನಿಷಧಿಗಲ್ಲುಗಳನ್ನ ನೆಡ್ತಾ ಇದ್ರು. ಉದಾಹರಣೆಗೆ ಶ್ರವಣ ಬೆಳಗೊಳದಲ್ಲಿ ಎಷ್ಟೋ ಶಾಸನಗಳು ಸಿಕ್ಕಿದವೆ, ನಿಷಧಿಗಲ್ಲುಗಳು ಸಿಕ್ಕಿದವೆ. ನಂದಿಸೇನ ಮುನಿ ಸನ್ಯಾಸವನ್ನು ಹೊಂದಿ ಯಾವ ರೀತಿ ಹತನಾದ ಅನ್ನೋದನ್ನ ಶ್ರವಣ ಬೆಳಗೊಳದ ಏಳ್ನೂರರ ಶಾಸನ ನಮಗೆ ತಿಳಿಸ್ಕೊಡುತ್ತೆ. ಇನ್ನು ನೆಕ್ಸ್ಟ್ ಆರನೇ ವಿಧ ವಿಗ್ರಹದ ಮೇಲಿನ ಕೆಲ ಬರಹಗಳು. ನೋಡಿ, ಈ ಬರಹಗಳು ಯಾವುದೇ ಶಾಸನದ ಗುಂಪಿಗೆ ಸೇರೋದಿಲ್ಲ. ಯಾಕಂದರೆ ಘನವಸ್ತುವಿನ ಮೇಲೆ ಬರೆದಿರೋದ್ರಿಂದ ಅವುಗಳನ್ನ ಯಾವ ಶಾಸನದಲ್ಲಿ ಸೇರಿಸಬೇಕು ಅಂತ ನಮ್ಮ ವಿದ್ವಾಂಸರಿಗೇನೆ ಗೊತ್ತಾಗಿಲ್ಲ. ಫಾರ್ ಎಕ್ಸಾಂಪಲ್, ಶಿಲ್ಪಿಗಳ ಹೆಸರಾಗಿರ್ಬೋದು, ಅಥವಾ ಪೀಠದ ಮೇಲೆ ದಾನ ಮಾಡಿರುವಂತಹ ಹೆಸರುಗಳಿರ್ಬೋದು, ಅಥವಾ ವಿಗ್ರಹವನ್ನು ಕಡೆದವರ ಹೆಸರು ಇರ್ಬೋದು, ಯಾವ ಕಾಲದಲ್ಲಿ ಕೆತ್ತನೆ ಮಾಡಿದ್ದು, ಯಾರು ಕೊಟ್ಟಿದ್ದು, ಇದನ್ನೆಲ್ಲ ಶಾಸನ ಅಂತ ಕರಿಬೋದಾ? ಇಲ್ಲ. ಆದರೂ ಸಹ ಇದು ಆ ಕಾಲಘಟ್ಟದಲ್ಲಿ ಸಿಕ್ಕಿದೆ. ಇದನ್ನು ವಿಗ್ರಹದ ಮೇಲಿನ ಬರಹಗಳು ಅಂತ ಸಪ್ರೇಟಾಗಿ ಮಾಡಿದ್ದಾರೆ. ಇನ್ನು ಬಂಡೆಯ ಮೇಲಿನ ಬರಹಗಳು, ಇದು ಕೇವಲ ಬರಹ ಅಷ್ಟೇ, ಶಾಸನ ಅಂತ ಕರೆಸ್ಕೊಡೋದಿಲ್ಲ ಇದು ಸಹ. ಶ್ರವಣಬೆಳಗೊಳದ ಗೊಮ್ಮಟನ ಪಾಠದಲ್ಲಿ ಶ್ರೀ ಕವಿರತ್ನ ಚಾವುಂಡರಾಯ ಮಾಡಿಸಿದಂ ಅಂತ ಇದೆ. ಈ ಥರ ಒಂದೇ ಸಾಲಿದೆಯಲ್ವಾ, ಇದು ಯಾವ ಶಾಸನದ ಗುಂಪಿಗೂ ಸೇರೋದಿಲ್ಲ. ಇನ್ನು ಕೊನೆಯದಾಗಿ ಇತರೆ ಶಾಸನಗಳು. ಇದರಲ್ಲಿ ಯೂಪಶಾಸನ ಮತ್ತು ಕೂಟಶಾಸನ ಅಂತ ಬರುತ್ತೆ. ಯೂಪಶಾಸನ ಅಂತಂದರೆ ಪ್ರಾಚೀನ ಕಾಲಘಟ್ಟದಲ್ಲಿ ಯಜ್ಞ ಯಾಗಗಳನ್ನ ಮಾಡ್ತಾ ಇದ್ರಲ್ವ, ಅದಕ್ಕೆ ಪ್ರಾಣಿ ಬಲಿಯನ್ನು ಕೊಡಬೇಕಾಗಿರುತ್ತೆ. ಈ ಪ್ರಾಣಿಯನ್ನು ಯಜ್ಞಕ್ಕೂ ಮುಂಚೆನೇ ತಗೊಂಬಂದು ಯಾವುದೋ ಒಂದು ಶಿಲೆ ಅಥವಾ ಇನ್ಯಾವುದರಿಂದಲೋ ಮಾಡಿರುವಂಥ ಒಂದು ಕಂಬದಲ್ಲಿ ಅದನ್ನು ಕಟ್ತಾ ಇದ್ರು. ಆ ಪ್ರಾಣಿ ಬಲಿಗೋಸ್ಕರ ನೆಟ್ಟಿರುವಂತಹ ಯಜ್ಞ ಸ್ತಂಭದಲ್ಲಿ ಯಜ್ಞ ಏನಕ್ಕೋಸ್ಕರ ಮಾಡ್ತಾ ಇದ್ದಾರೆ, ಯಾವ ಉದ್ದೇಶಕ್ಕೆ ಮಾಡ್ತಾ ಇದ್ದಾರೆ, ಯಾರು ಮಾಡಿಸ್ತಾ ಇದ್ದಾರೆ, ಈ ಎಲ್ಲ ಅಂಶಗಳನ್ನು ಅದರಲ್ಲಿ ಬರೀತಾ ಇದ್ರು. ಈ ಥರ ಬರವಣಿಗೆಯನ್ನು ನಾವು ಯೂಪಶಾಸನ ಅಂತ ಕರಿತೀವಿ. ಇದಕ್ಕೆ ಉದಾಹರಣೆಯಾಗಿ ಪಂಪ ಮಹಾಕವಿ ಬರೆದಿರುವಂಥ ಪಂಪ ಭಾರತ ಅನ್ನೋ ಕೃತಿಯಲ್ಲಿ ಚಿನ್ನದ ಯೂಪಸ್ತಂಭದ ಉಲ್ಲೇಖ ಇದೆ.
ಯೂಪಸ್ತಂಭ ಅಂದ್ರೇ ಯಜ್ಞಸ್ತಂಭ ಅನ್ನೋ ಅರ್ಥ, ಓಕೆನಾ? ಇನ್ನು ನೆಕ್ಸ್ಟ್ ಕೂಟ ಶಾಸನಗಳು. ಕೂಟ ಅಂತಂದರೆ ಮೋಸ, ಕಪಟ ಅಥವಾ ಕೃತಕ ಅನ್ನೋ ಅರ್ಥ ಬರ್ತಾ ಇದೆ. ಅಂದಿನ ಜನರು ಯಾವುದೋ ಒಂದು ಆಮಿಷಕ್ಕೆ ಬಲಿಯಾಗಿ ಈ ಶಾಸನಗಳನ್ನು ಇನ್ನೂ ಹೆಚ್ಚಿನದಾಗಿ ಹುಡುಕಿ ಕೊಡಬೇಕು ಅನ್ನೋ ಕಾರಣಕ್ಕೆ ತಮ್ಮ ಮನೆಯಲ್ಲೇ ಈ ಥರ ಕೂಟ ಶಾಸನಗಳನ್ನು ಬರೀತಾ ಇದ್ರಂತೆ. ಇವು ಹೆಚ್ಚಿನದಾಗಿ ತಾಮ್ರಪಟದಲ್ಲೇ ಸಿಕ್ಕಿರೋದು. ಈ ಕೂಟ ಶಾಸನ ಹೆಂಗೆ ಬಂತು ಗೊತ್ತಾ? ಬೇರೆಯವರ ಆಸ್ತಿಪಾಸ್ತಿ ನಮ್ಮದು ಅಂತ ಹೇಳ್ಕೊಳ್ಳೋದಕ್ಕೆ ಅಥವಾ ಬೇರೆಯವರ ಮಾನ ಸನ್ಮಾನ ನಮ್ಮ ಮನೆತನದು ಅಂತ ಹೇಳ್ಕೊಳ್ಳೋದಕ್ಕೋಸ್ಕರ ಈ ಶಾಸನಗಳು ಬಂತು. ಯಾವುದು? ಕೂಟ ಶಾಸನಗಳು. ಈಗೆಲ್ಲ ಬೇರೆಯವರ ಆಸ್ತಿನ ನಮ್ಮ ಆಸ್ತಿ ಅಂತ ಅಂದ್ಕೊಂಡು ಕೆಲವೊಂದಿಷ್ಟು ಕಾಗದ ಪತ್ರ ತಯಾರು ಮಾಡಿಕೊಂಡು ಫೋರ್ಜರಿ ಮಾಡಿಕೊಂಡು ಆ ಪತ್ರ ಹಿಡ್ಕೊಂಡು ಓಡಾಡ್ತಾರಲ್ವ, ಆ ಥರ ಇದು ಕೂಟ ಶಾಸನ ಅಂತಂದರೆ. ಇದನ್ನು ನಮ್ಮ ಪುರಾತತ್ವ ಇಲಾಖೆ ಯಾವ ಥರ ಕ ಪತ್ತೆ ಹಚ್ತು ಅಂತಂದರೆ, ಈ ಲಿಪಿ, ಭಾಷೆ ಮತ್ತು ಶಾಸನ ಯಾವ ಥರ ತಯಾರಿಕೆಗೆ ಬಳಸಿರುವಂತಹ ಸಾಮಗ್ರಿ ಎಂಥದ್ದು, ಅವುಗಳ ಕಾಲ ಯಾವುದು, ಇದನ್ನೆಲ್ಲ ಗಮನಿಸಿ ಕೂಟ ಶಾಸನ ಯಾವುದು, ನೈಜ ಶಾಸನ ಯಾವುದು ಅಂತ ಪತ್ತೆ ಹಚ್ತಾರೆ. ನೋಡಿ, ಇವಿಷ್ಟು ಶಾಸನಗಳ ಪ್ರಕಾರದ ಅರ್ಥ, ಓಕೆನಾ? ಈಗ ನಾವು ಡೈರೆಕ್ಟಾಗಿ ಶಾಸನಗಳಿಗೆ ಹೋಗೋಕ್ಕಿಂತ ಮುಂಚೆ ಶಾಸನದ ಲಿಪಿಗಳ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಬೇಕಾಗುತ್ತೆ. ನಮ್ಮ ಸಂಶೋಧಕರು ಪ್ರಮುಖವಾಗಿ ಭಾರತದ ಪ್ರಾಚೀನ ಲಿಪಿಗಳು ಮೂರಿದಾವೆ ಅಂತ ಹೇಳ್ತಾರೆ. ಒಂದು ಸಿಂಧೂ ಲಿಪಿ, ಎರಡು ಬ್ರಾಹ್ಮಿ ಲಿಪಿ, ಮೂರು ಖರೋಷ್ಠಿ ಲಿಪಿ. ಸಿಂಧೂ ಲಿಪಿ ಇದು ಸರಿಸುಮಾರು ಕ್ರಿಸ್ತಪೂರ್ವ ನಾಲ್ಕು ಸಾವಿರ ವರ್ಷಗಳಿಗಿಂತಲೂ ಪ್ರಾಚೀನವಾದಂಥ ಲಿಪಿ ಅಂತ ಹೇಳ್ತಾರೆ. ಇದರಲ್ಲಿ ಯಾವುದೇ ಅಕ್ಷರ ಇಲ್ಲ. ಮತ್ತು ಲಿಪಿ ಅಂತ ಹೆಂಗೆ ಅಂತ ಅಂದರೆ ಇದು ಚಿತ್ರಲಿಪಿ ಅಂತ ಕಳಿಸ್ಕೊಡುತ್ತೆ. ವ್ಯಾಡೆಲ್ ಅನ್ನೋ ಒಬ್ಬ ವಿದ್ವಾಂಸ ಈ ಸಿಂಧೂ ಲಿಪಿ ಭಾರತಕ್ಕೆ ಬಂದಿದ್ದು ಸುಮೇರಿಯಾ ಲಿಪಿಯಿಂದ ಅಂತ ಹೇಳ್ತಾರೆ. ಹಾಗಾಗಿ ಸುಮೇರಿಯರ ಕೊಡುಗೆಯೇ ಈ ಸಿಂಧೂ ಲಿಪಿ ಅಂತಲೇ ತಪ್ಪಾಗೋದಿಲ್ಲ. ಇನ್ನು ನೆಕ್ಸ್ಟು ಬ್ರಾಹ್ಮಿ ಲಿಪಿ. ಕೆಲವೊಂದಷ್ಟು ಜನ ಸಿಮಿಟಿಕ್ ಜನರ ಕೊಡುಗೆ ಈ ಬ್ರಾಹ್ಮಿ ಲಿಪಿ ಅಂತ ಹೇಳಿದ್ರೆ, ಮತ್ತೊಂದಷ್ಟು ಜನ ಫಿನಿಷಿಯನ್ ಲಿಪಿಯಿಂದ ಇದು ಉತ್ಪತ್ತಿಯಾಗಿದೆ ಅಂತ ಹೇಳ್ತಾರೆ. ಇದೇನೇ ಇದ್ರೂ ಅಶೋಕನ ಶಾಸನಗಳು ಬ್ರಾಹ್ಮಿ ಲಿಪಿಯಲ್ಲಿ ಪತ್ತೆಯಾಗಿದೆ, ನಮ್ಮ ಕನ್ನಡ ನಾಡಲ್ಲಿ ಸಿಕ್ಕಿದೆ ಅಲ್ವಾ? ಹಾಗಾಗಿ ಭಾರತದಲ್ಲಿನ ಉತ್ತರ ಮತ್ತು ದಕ್ಷಿಣದ ಹಲವಾರು ಲಿಪಿಗಳಿಗೆ ಈ ಬ್ರಾಹ್ಮಿ ಲಿಪಿಯೇ ಮೂಲ ಅಂತ ಹೇಳ್ಬೋದು. ಅಲೆಕ್ಸಾಂಡರ್ ಕನ್ನಿಂಗ್ ಹ್ಯಾಮ್ ಅನ್ನೋರು ದ್ರಾವಿಡ ಮೂಲದ ಚಿತ್ರಲಿಪಿಯಿಂದ ಈ ಒಂದು ಬ್ರಾಹ್ಮಿ ಲಿಪಿ ರಚಿತವಾಗಿದೆ ಅಂತ ಹೇಳ್ತಾರೆ. ಇದು ಯಾವ ರೀತಿ ಬರೆಯೋದು ಅಂತಂದರೆ, ಆಗಲೇ ಹೇಳಿದ್ದೀನಿ, ಎಡದಿಂದ ಬಲಕ್ಕೆ ಬರೆದ್ರೆ ಇದನ್ನು ನಾವು ಬ್ರಾಹ್ಮಿ ಲಿಪಿ ಅಂತ ಕರೆಯೋದು, ಎಡದಿಂದ ಬಲಕ್ಕೆ. ಹಾಗೆ ಈ ಒಂದು ಅಶೋಕನ ಶಾಸನದ ಲಿಪಿ ಬ್ರಾಹ್ಮಿ ಲಿಪಿಯನ್ನು ಸಮರ್ಪಕವಾಗಿ ಸಮರ್ಥವಾಗಿ ಓದಿದ್ಯಾರು ಅಂದರೆ ಕನ್ನಿಂಗ್ ಹ್ಯಾಮ್ ಮತ್ತು ಜೇಮ್ಸ್ ಪ್ರಿನ್ಸೆಪ್. ಇನ್ನು ಮೂರನೇ ಲಿಪಿ ಖರೋಷ್ಠಿ ಲಿಪಿ. ಈ ಖರೋಷ್ಠಿ ಅನ್ನೋ ಪದ ಇರಾನ್ ಭಾಷೆಯ ಕರಪೋಸ್ತೆ ಅನ್ನೋ ಪದದಿಂದ ಬಂದಿದೆ. ಕರಪೋಸ್ತೆ ಅಂತಂದರೆ ಕತ್ತೆಯ ಚರ್ಮ ಅನ್ನೋ ಅರ್ಥ ಆಗುತ್ತೆ. ಭಾರತದಲ್ಲಿ ಇದನ್ನು ಕತ್ತೆಯ ಚರ್ಮದ ಮೇಲೆ ಮ್ಲೇಚ್ಛರು ಬಳಸ್ತಾ ಇದ್ರು ಅಂತ ಹೇಳ್ತಾರೆ. ಅಂದರೆ ಮ್ಲೇಚ್ಛರು ಅನ್ನೋ ಒಂದು ಜನಾಂಗ ಇತ್ತು. ಆ ಮ್ಲೇಚ್ಛರು ಕತ್ತೆಯ ಚರ್ಮದ ಮೇಲೆ ಈ ಒಂದು ಖರೋಷ್ಠಿ ಬರಹವನ್ನು ಬರೀತಾ ಇದ್ರಂತೆ. ಈ ಲಿಪಿಯನ್ನು ಯಾವ ಥರ ಬರೆಯೋದು ಅಂತಂದರೆ, ಉರ್ದು ಲಿಪಿ ಇದೆಯಲ್ವಾ, ಸೇಮ್ ಅದೇ ಥರನೇ ಬಲದಿಂದ ಎಡಕ್ಕೆ ಖರೋಷ್ಠಿ ಲಿಪಿಯನ್ನು ಬರೀತಾ ಇದ್ರಂತೆ. ಕೆಲವೊಂದು ಕಡೆ ಎಡದಿಂದ ಬಲಕ್ಕೂ ಸಹ ಬರೆದಿರೋದುಂಟು. ಖರೋಷ್ಠಿ ಲಿಪಿಯನ್ನು ಸಮರ್ಥವಾಗಿ ಓದಿದ ಯಾರು ಅಂದರೆ ಕನ್ನಿಂಗ್ ಹ್ಯಾಮ್ ಅವರು. ಅಶೋಕ ಬರೆದಿರುವಂತಹ ಶಾಬಾರ್ ಗರಿಯಾ ಅನ್ನೋ ಶಾಸನ ಖರೋಷ್ಠಿ ಲಿಪಿಯಲ್ಲಿ ರಚನೆಯಾಗಿದೆ. ಇವಿಷ್ಟು ಮಾಹಿತಿ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಮುಂದಿನ ಸಂಚಿಕೆಗಳಿಂದ ನಾವು ಶಾಸನಗಳ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ, ಓಕೆನಾ? ಇವತ್ತಿನ ಮಾಹಿತಿ ನಿಮ್ಗೆ ಅರ್ಥ ಆಗಿದ್ರೆ, ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.